ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಶಿವಪರಮಾತ್ಮರು ಮತ್ತು ಪಾರ್ವತೀ ದೇವಿಯರ ಪುತ್ರ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನಮ್ಮ ದಕ್ಷಿಣ ಭಾರತದಲ್ಲಿ ಬಹಳ ವಿಶೇಷವಾಗಿ ಪೂಜಿಸಲಾಗುತ್ತದೆ. ಸುಬ್ರಹ್ಮಣ್ಯ ಸ್ವಾಮಿಯು ಯುದ್ಧ ಹಾಗೂ ವಿಜಯದ ದೇವತೆ. ಕಾರ್ತಿಕೇಯ, ಷಣ್ಮುಗ, ಸ್ಕಂದ, ಮುರುಗನ್ ಹೀಗೆ ನಾನಾ ನಾಮಾಂಕಿತಗಳಿಂದ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಪೂಜಿಸಲಾಗುತ್ತದೆ. ನಮ್ಮ ನೆರೆಯ ತಮಿಳುನಾಡು ರಾಜ್ಯದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಮುರುಗನ್ ಎಂಬ ಹೆಸರಿನಿಂದ ಬಹಳ ವಿಶೇಷವಾಗಿಯೇ ಪೂಜಿಸಲಾಗುತ್ತದೆ. ಮುರುಗನ್ ಸ್ವಾಮಿಯು ತಮಿಳುನಾಡಿನಲ್ಲಿ ಬಹಳ ಹೆಸರುವಾಸಿಯಾಗಿದ್ದು ಬಹಳಷ್ಟು ಜನರು ಮುರುಗನ್ ದೇವರಿಗೆ ನಡೆದುಕೊಳ್ಳುತ್ತಾರೆ. ಅದರಲ್ಲಿಯೂ ತಮಿಳುನಾಡು ರಾಜ್ಯದಲ್ಲಿ ಮುರುಗನ್ ಸ್ವಾಮಿಯ 6 ವಿಶೇಷ ಸ್ಥಳಗಳಿವೆ. ಅಸುರನಾದ ಶೂರಪದ್ಮ ಎಂಬುವವನ ವಿರುದ್ಧ ಯುದ್ಧದ ಸಂದರ್ಭದಲ್ಲಿ ತಮ್ಮ ಸೈನ್ಯವನ್ನು ಮುನ್ನಡೆಸುವಾಗ ಮುರುಗನ್ ದೇವರು ತಮಿಳುನಾಡಿನ 6 ಸ್ಥಳಗಳಲ್ಲಿ ವಾಸಿಸಿದ್ದರು ಎಂಬ ಪ್ರತೀತಿ ಇದೆ. ಈ 6 ಸ್ಥಳಗಳನ್ನು Aarupadai veedu ಎಂದು ಕರೆಯಲಾಗುತ್ತದೆ. Aarupadai veedu ಎಂದರೆ ಮುರುಗನ್ನ 6 ದಿವ್ಯ ದೇವಾಲಯಗಳು ಅಥವಾ 6 ದಿವ್ಯ ನೆಲೆಗಳು ಎಂದರ್ಥ. ಈ 6 ದೇವಾಲಯಗಳೆಂದರೆ ಸ್ವಾಮಿಮಲೈ, ಪಳನಿ, ತಿರುಪ್ಪರನ್ಕುಂಡ್ರುಂ, ಪರಮುದಿರ್ಚೋಳೈ, ತಿರುಚಂದೂರ್ ಮತ್ತು ತಿರುತ್ತಣಿಯ ಮುರುಗನ್ ದೇಗುಲಗಳು. ಈ 6 ದೇಗುಲಗಳಲ್ಲಿ ಒಂದೊಂದು ದೇಗುಲವೂ ಸಹ ಒಂದೊಂದು ವಿಶೇಷತ್ವವನ್ನು ಹೊಂದಿದೆ. ನಮ್ಮ ಪ್ರಸ್ತುತ ಸಂಚಿಕೆಯಲ್ಲಿ ನೆರೆಯ ತಮಿಳುನಾಡು ರಾಜ್ಯದ 6 ಪಡೈವೀಡು ದೇಗುಲಗಳಲ್ಲಿ ಒಂದೆನಿಸಿರುವ ಪ್ರಸಿದ್ಧವಾದ ತಿರುತ್ತಣಿ ಮುರುಗನ್ ದೇವಸ್ಥಾನದ ಬಗ್ಗೆ ಕುತೂಹಲಭರಿತ ಮಾಹಿತಿಗಳನ್ನು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ತಮಿಳುನಾಡಿನ ತಿರುವಳ್ಳುವರ್ ಜಿಲ್ಲೆಯಲ್ಲಿರುವಂತಹ ತಿರುತ್ತಣಿ ಎಂಬ ಪಟ್ಟಣದಲ್ಲಿ ಪ್ರಸಿದ್ಧವಾದಂತಹ ಮುರುಗನ್ ದೇವಾಲಯ ಸ್ಥಿತವಿದೆ. ಇದು ಚೆನ್ನೈನಿಂದ ಸುಮಾರು 92 ಕಿಲೋಮೀಟರ್ ದೂರದಲ್ಲಿದೆ. ಈ ದೇವಾಲಯವು ಸಮುದ್ರ ಮಟ್ಟದಿಂದ ಸುಮಾರು 700 ಅಡಿ ಎತ್ತರದಲ್ಲಿ ಬೆಟ್ಟವೊಂದರ ಮೇಲೆ ಸ್ಥಿತವಿದೆ. ದೇವಾಲಯವನ್ನು ತಲುಪಲು ಸುಮಾರು 365 ಮೆಟ್ಟಿಲುಗಳನ್ನು ಏರಬೇಕಾಗುತ್ತದೆ. ಇಲ್ಲಿನ 365 ಮೆಟ್ಟಿಲುಗಳು ವರ್ಷದ 365 ದಿನಗಳನ್ನು ಪ್ರತಿನಿಧಿಸುತ್ತವೆ. ಈ ದೇವಾಲಯ ಹಲವಾರು ಪುರಾಣ ಕಥೆಗಳನ್ನು ಹೊಂದಿದೆ. ಪೌರಾಣಿಕ ಹಿನ್ನೆಲೆ. ಈ ಬೆಟ್ಟದ ಬಗ್ಗೆ ಸ್ಕಂದ ಪುರಾಣ ಹಾಗೂ ತಣಗೈ ಪುರಾಣಗಳಲ್ಲಿ ವಿವರಿಸಲಾಗಿದೆ. ಪೌರಾಣಿಕ ನಂಬಿಕೆಯ ಪ್ರಕಾರ ತಿರುಚೆಂದೂರಿನಲ್ಲಿ ರಕ್ಕಸ ರಾಜ ಶೂರಪದ್ಮನನ್ನು ಕೊಂದ ನಂತರ ತಮ್ಮನ್ನು ತಾವು ಶಾಂತಗೊಳಿಸಲು ಮುರುಗನ್ ಸ್ವಾಮಿಯು ಈ ತಿರುತ್ತಣಿಯ ಬೆಟ್ಟದ ಮೇಲೆ ವಿಶ್ರಾಂತಿಯನ್ನು ಪಡೆದರಂತೆ.
ಮತ್ತೊಂದು ಉಲ್ಲೇಖದ ಪ್ರಕಾರ ಪ್ರಭು ಶ್ರೀರಾಮಚಂದ್ರರು ರಾವಣನನ್ನು ಕೊಂದ ನಂತರ ರಾಮೇಶ್ವರಂನಲ್ಲಿ ಶಿವಪರಮಾತ್ಮರನ್ನು ಆರಾಧಿಸಿ ನಂತರ ನೇರವಾಗಿ ತಿರುತ್ತಣಿಗೆ ಆಗಮಿಸುತ್ತಾರೆ. ಇಲ್ಲಿ ಸುಬ್ರಹ್ಮಣ್ಯ ದೇವರನ್ನು ಆರಾಧಿಸಿದ ನಂತರ ಪ್ರಭು ಶ್ರೀರಾಮಚಂದ್ರರ ಮನಸ್ಸಿಗೆ ಪರಿಪೂರ್ಣವಾದ ಶಾಂತಿ ದೊರೆಯುತ್ತದಂತೆ. ಕ್ಷೀರಸಾಗರ ಮಂಥನದ ಸಮಯದಲ್ಲಿ ದೇವಾನುದೇವತೆಗಳು ಹಾಗೂ ರಕ್ಕಸರು ಸರ್ಪರಾಜ ವಾಸುಕಿಯನ್ನು ಹಗ್ಗವನ್ನಾಗಿ ಉಪಯೋಗಿಸಿಕೊಂಡು ಮಂಥನ ಮಾಡುವಾಗ ವಾಸುಕಿಯ ದೇಹದ ಮೇಲೆ ಹಲವಾರು ಗಾಯಗಳಾಗುತ್ತವೆ. ಆಗ ವಾಸುಕಿಯು ತಿರುತ್ತಣಿಗೆ ಆಗಮಿಸಿ ಸುಬ್ರಹ್ಮಣ್ಯ ಸ್ವಾಮಿಯನ್ನು ಕುರಿತು ಪ್ರಾರ್ಥಿಸುತ್ತಾರೆ. ತಕ್ಷಣ ವಾಸುಕಿಯ ದೇಹದ ಮೇಲಿನ ಗಾಯಗಳೆಲ್ಲವೂ ವಾಸಿಯಾಗುತ್ತವೆ. ಸುಬ್ರಹ್ಮಣ್ಯ ಸ್ವಾಮಿಗೆ ವಲ್ಲಿ ಹಾಗೂ ದೇವಯಾನಿ ಎನ್ನುವ ಇಬ್ಬರು ಪತ್ನಿಯರು. ಸುಬ್ರಹ್ಮಣ್ಯ ಸ್ವಾಮಿಯು ವಲ್ಲಿಯನ್ನು ಮದುವೆಯಾದ ಸ್ಥಳ ಇದೇ ತಿರುತ್ತಣಿ ಎಂದು ಉಲ್ಲೇಖಿಸಲಾಗುತ್ತದೆ. ದೇವಾಲಯ 5 ಹಂತದ ಗೋಪುರ ಹಾಗೂ 4 ಆವರಣಗಳನ್ನು ಹೊಂದಿದೆ. ದೇಗುಲದ ಗರ್ಭಗುಡಿಯು ಚಿನ್ನದ ವಿಮಾನವನ್ನು ಹೊಂದಿದ್ದು, ಗರ್ಭಗುಡಿಯಲ್ಲಿ ವಲ್ಲಿ ಹಾಗೂ ದೇವಸೇನರ ಸಮೇತರಾದ ಸುಬ್ರಹ್ಮಣ್ಯ ದೇವರ ಸುಂದರವಾದ ವಿಗ್ರಹವಿದೆ. ದೇಗುಲದ ಮತ್ತೊಂದು ವಿಶೇಷತೆ ಎಂದರೆ ಪ್ರತಿ ವರ್ಷ ಮಾರ್ಚ್ ತಿಂಗಳಿನಲ್ಲಿ ಸತತ 3 ದಿನಗಳ ಕಾಲ ಸೂರ್ಯರಶ್ಮಿಗಳು ಮುಖ್ಯ ದೇವರಾದ ಮುರುಗನ್ ಸ್ವಾಮಿಯನ್ನು ಸ್ಪರ್ಶಿಸುತ್ತವೆ. ಮೊದಲ ದಿನ ಸೂರ್ಯರಶ್ಮಿಗಳು ದೇವರ ಪಾದವನ್ನು ಸ್ಪರ್ಶಿಸುತ್ತವೆ. ಎರಡನೆಯ ದಿನ ದೇವರ ಹೃದಯವನ್ನು ಹಾಗೂ ಮೂರನೆಯ ದಿನ ದೇವರ ಶಿರವನ್ನು ಸ್ಪರ್ಶಿಸುತ್ತವೆ. ವಲ್ಲಿಯ ಜೊತೆ ಸುಬ್ರಹ್ಮಣ್ಯ ಸ್ವಾಮಿಯು ವಿವಾಹವಾಗಲು ನೆರವಾದಂತಹ ಗಣಪತಿ ದೇವರಿಗೆ ತಿರುತ್ತಣಿಯಲ್ಲಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತದೆ. ಗರ್ಭಗುಡಿಯ ಎದುರು ಸಣ್ಣ ಮಂಟಪದಲ್ಲಿ ಇಂದ್ರದೇವರ ಆನೆ ಐರಾವತನ ವಿಗ್ರಹವಿದೆ. ಅದರ ಪಕ್ಕದಲ್ಲಿಯೇ ಗಣೇಶ ದೇವರ ಸಾನ್ನಿಧ್ಯವಿದೆ. ದಂತಕಥೆಯಂತೆ ಇಂದ್ರದೇವನು ತನ್ನ ಪುತ್ರಿಯಾದ ದೇವಯಾನಿಯನ್ನು ಮುರುಗನ್ ಸ್ವಾಮಿಗೆ ಕೊಟ್ಟು ಮದುವೆಯನ್ನು ಮಾಡಿ ವರದಕ್ಷಿಣೆಯಾಗಿ ತಮ್ಮ ಬಳಿ ಇದ್ದಂತಹ ಐರಾವತವನ್ನೇ ನೀಡುತ್ತಾರೆ. ಐರಾವತ ದೂರಾದ ನಂತರ ಕ್ರಮೇಣ ಇಂದ್ರನ ಸಂಪತ್ತು ಸಹ ಕ್ಷಯಿಸಲಾರಂಭಿಸುತ್ತದೆ. ಇದನ್ನರಿತಂತಹ ಮುರುಗನ್ ಸ್ವಾಮಿ ತಮಗೆ ನೀಡಿದ್ದಂತಹ ಉಡುಗೊರೆಯನ್ನು ಮರಳಿಸುವ ಇಚ್ಛೆಯನ್ನು ವ್ಯಕ್ತಪಡಿಸಿದರೂ ಸಹ ಇಂದ್ರದೇವ ಅದಕ್ಕೆ ಸಮ್ಮತಿಸುವುದಿಲ್ಲ. ಬದಲಿಗೆ ಇಂದ್ರದೇವನು ತಾನಿರುವ ಪೂರ್ವ ದಿಕ್ಕಿಗೆ ಆನೆಯ ದರ್ಶನವಾಗಬೇಕೆಂದು ಕೋರಿಕೊಳ್ಳುತ್ತಾನೆ. ಹಾಗಾಗಿಯೇ ತಿರುತ್ತಣಿಯಲ್ಲಿ ಆನೆಯು ಪೂರ್ವ ದಿಕ್ಕಿಗೆ ಮುಖ ಮಾಡಿ ನಿಂತಿದೆ. ಇಂದ್ರದೇವನು ತನ್ನ ಮಗಳು ದೇವಯಾನಿಯ ಮದುವೆಯಲ್ಲಿ ಮುರುಗನ್ ಸ್ವಾಮಿಗೆ ಗಂಧ ತೇಯುವ ಕಲ್ಲನ್ನೂ ಸಹ ಉಡುಗೊರೆಯಾಗಿ ನೀಡಿದ್ದರಂತೆ. ತಿರುತ್ತಣಿಯಲ್ಲಿ ಮುರುಗನ್ ಸ್ವಾಮಿಯ ಪೂಜೆಗಾಗಿ ಉಪಯೋಗಿಸುವಂತಹ ಗಂಧವನ್ನು ಇಂದ್ರದೇವರು ನೀಡಿದಂತಹ ಇದೇ ಗಂಧ ತೇಯುವ ಕಲ್ಲಿನ ಮೇಲೆ ತೇಯಲಾಗುತ್ತದೆ. ಈ ವಿಶೇಷವಾದ ಕಲ್ಲಿನ ಮೇಲೆ ತೇಯುವಂತಹ ಗಂಧವು ದೈವಿಕ ಶಕ್ತಿಯನ್ನು ಪಡೆದುಕೊಳ್ಳುತ್ತದೆ. ಈ ವಿಶೇಷ ಗಂಧವನ್ನು ಹಬ್ಬ ಹರಿದಿನಗಳಲ್ಲಿ ಭಕ್ತಾದಿಗಳಿಗೆ ಪ್ರಸಾದವಾಗಿ ಹಂಚಲಾಗುತ್ತದೆ.
ಈ ಗಂಧ ಪ್ರಸಾದವನ್ನು ಭಕ್ತಾದಿಗಳು ನೀರಿನಲ್ಲಿ ಕರಗಿಸಿ ಸೇವಿಸುತ್ತಾರೆ. ಈ ಪ್ರಸಾದ ಯಾವುದೇ ರೋಗವನ್ನು ಸಹ ಗುಣಪಡಿಸುತ್ತದೆ ಎನ್ನಲಾಗುತ್ತದೆ. ಅಸುರ ಸೂರಪದ್ಮನನ್ನು ಸೋಲಿಸಿದ ನಂತರ ಮುರುಗನ್ ದೇವರು ಕೋಪವನ್ನು ಕಳೆದುಕೊಂಡು ಶಾಂತಗೊಂಡ ಸ್ಥಳ ಇದಾದ್ದರಿಂದ ಸಣ್ಣ ಸಣ್ಣ ವಿಷಯಗಳಿಗೂ ಕೋಪಗೊಳ್ಳುವ ಸ್ವಭಾವ ಹೊಂದಿರುವವರು ತಿರುತ್ತಣಿಗೆ ಆಗಮಿಸಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಪಡೆದರೆ ಶಾಂತ ಸ್ವಭಾವ ಅವರಿಗೆ ಮರುಕಳಿಸುತ್ತದೆ. ತಿರುತ್ತಣಿ ಬೆಟ್ಟದ ತಪ್ಪಲಿನಲ್ಲಿ ಒಂದು ಪವಿತ್ರವಾದ ಕೊಳವಿದೆ. ಈ ಕೊಳದ ನೀರಿನಲ್ಲಿ ಅತ್ಯಧಿಕ ಗಂಧಕ, ಕಬ್ಬಿಣ ಹಾಗೂ ಖನಿಜಾಂಶಗಳಿವೆ. ದೈಹಿಕ ಹಾಗೂ ಮಾನಸಿಕ ಕಾಯಿಲೆಗಳ ನಿವಾರಣೆಗೆ ಈ ನೀರು ಹೆಸರುವಾಸಿಯಾಗಿದೆ. ಈ ಪವಿತ್ರ ಕೊಳದ ನೀರಿನ ಸ್ನಾನ ಭಕ್ತಾದಿಗಳಿಗೆ ಉಲ್ಲಾಸವನ್ನೇ ನೀಡುತ್ತದೆ. ಭಕ್ತಾದಿಗಳು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ತಿರುತ್ತಣಿಯಲ್ಲಿ ಮುರುಘ ಸ್ವಾಮಿಗೆ ಅಭಿಷೇಕವನ್ನು ಮಾಡಿಸುತ್ತಾರೆ. ಭಕ್ತಿ ಹಾಗೂ ಪ್ರಾಮಾಣಿಕತೆಯಿಂದ ಅಭಿಷೇಕವನ್ನು ಮಾಡಿಸುವ ಭಕ್ತಾದಿಗಳ ಎಲ್ಲ ಪ್ರಾರ್ಥನೆಗಳು ಹಾಗೂ ಬೇಡಿಕೆಗಳು ಆ ಭಗವಂತರ ಕೃಪೆಯಿಂದ ತಕ್ಷಣವೇ ಈಡೇರುತ್ತವೆ. ಪ್ರಸಿದ್ಧವಾದ ಮುರುಗನ್ ದೇಗುಲವನ್ನು ಹೊರತುಪಡಿಸಿದರೆ ತಿರುತ್ತಣಿಯು ನಮ್ಮ ಭಾರತ ದೇಶದ ಮೊದಲ ರಾಷ್ಟ್ರಪತಿಗಳಾದ ದಿವಂಗತ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮಸ್ಥಳ. ತಿರುತ್ತಣಿಯಲ್ಲಿ ರೈಲು ನಿಲ್ದಾಣವಿದೆ. ಚೆನ್ನೈ, ತಿರುಪತಿ, ಕಾಂಚೀಪುರಂ ಹಾಗೂ ತಿರುವಳ್ಳೂರುಗಳಿಂದ ತಿರುತ್ತಣಿಗೆ ತೆರಳಲು ಸರ್ಕಾರಿ ಬಸ್ಗಳ ವ್ಯವಸ್ಥೆ ಇದೆ. ತಿರುತ್ತಣಿ ಬೆಟ್ಟದ ತಪ್ಪಲಿನಿಂದ ಬೆಟ್ಟದ ಮೇಲಿನ ದೇಗುಲವನ್ನು ತಲುಪಲು ದೇವಾಲಯದ ವತಿಯಿಂದ ಸಂಚರಿಸುವ ಮಿನಿ ಬಸ್ಗಳ ಸೌಕರ್ಯವಿರುತ್ತದೆ. ಪಾದಚಾರಿಗಳು 365 ಮೆಟ್ಟಿಲುಗಳನ್ನು ಏರುತ್ತಾ ದೇಗುಲವನ್ನು ತಲುಪಬಹುದು. ಆತ್ಮೀಯ ವೀಕ್ಷಕರೇ, ನೆರೆಯ ತಮಿಳುನಾಡು ರಾಜ್ಯದಲ್ಲಿರುವಂತಹ ಆರು ಪಡೈವೀಡುಗಳಲ್ಲಿ ಬಹಳ ಪ್ರಸಿದ್ಧವಾಗಿರುವ ಮುರುಗನ್ ಸ್ವಾಮಿಯ ಆಲಯವೊಂದರ ಪರಿಚಯ ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯವನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.